ಒಂದಿನ ಅವರು ತುಂಬಾ ದುಡ್ಡನ್ನ ತಗೊಂಡು ಇಲ್ಲಿಂದ ಎಲ್ಲೋ ದೂರ ಹೋಗ್ತಿದ್ರಂತೆ. ಆ ಟೈಮ್ನಲ್ಲಿ ಕಳ್ಳರು ನೋಡ್ಕೊಂಡು ಆ ದುಡ್ಡನ್ನ ಕಳ್ತನ ಮಾಡಕ್ಕೆ ಅಂತ ಬರ್ತಾರಂತೆ. ಅವರು ಭಯದಿಂದ ಈ ಬೆಟ್ಟದ ಹತ್ರ ಬಂದ್ಬಿಟ್ಟು ದೇವ್ರನ್ನ ಜೋರಾಗಿ ಕೂಗ್ಬಿಟ್ಟು ದೇವ್ರೇ ಕಾಪಾಡಪ್ಪ ಅಂತ ಹೇಳ್ತಾರಂತೆ. ಇದೇ ಮರದ ಕೆಳಗಡೆ ಬಂದು ಕುತ್ಕೊಂಡು ಊಟ ಮಾಡ್ತಿದ್ರಂತೆ ಅಮಿತಾಬ್ ಬಚ್ಚನ್ ಅವರು. ಸ್ಪೆಷಲ್ ಆಗಿದೆ ಈ ಬಂಡೆನ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೀವು. ಹಸುವಿನ ಆಕಾರದಲ್ಲಿತ್ತೆ ಈ ಬಂಡೆ. ಕಬ್ಬಣದ ಕೊಂಬು, ಕಬ್ಬಣದ ಕಿವಿ ಹಾಕೋರೆ.
ಧೂಮಪಾನ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಅತಿಯಾಗಿ ಯೋಚಿಸುವುದು ಮಾನಸಿಕ ಆರೋಗ್ಯಕ್ಕೆ ಹಾನಿಕರ. ಇದಕ್ಕೆಲ್ಲ ಖಚಿತ ಪರಿಹಾರ ಧ್ಯಾನ.
ನಾನೀಗ ಮಾಗಡಿ ಮತ್ತೆ ರಾಮನಗರ ನಡಿ ರೋಡಲ್ಲಿ ನಿಂತಿದ್ದೀನಿ. ನನ್ನಿಂದ ಹೀಗೆ ಟ್ರಾವೆಲ್ ಮಾಡ್ಕೊಂಡು ಹತ್ತು ಕಿಲೋಮೀಟ್ರ್ ಏನಾದರೂ ಹೋದರೆ ರಾಮನಗರ ಸಿಗುತ್ತೆ. ಹಿಂಗಿಂದ ನಾವು ಇಪ್ಪತ್ತೈದು ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ಕೊಂಡೋದ್ರೆ ಮಾಗಡಿ ಸಿಗುತ್ತೆ. ಈ ರೋಡ್ಗಳ ಮಧ್ಯ ಇದೊಂದು ರೋಡ್ ಸಿಗುತ್ತೆ ನಿಮಗೆ. ಈ ರೋಡಲ್ಲಿ ಹಾಗೆ ಟ್ರಾವೆಲ್ ಮಾಡ್ಕೊಂಡು ಹೋದ್ರೆ ನಮಗೆ ಸಿಗೋಂಥದ್ದೇ ಯತಿರಾಜ ಬೆಟ್ಟ ಅಥವಾ ಕೋಟೆ ಬೆಟ್ಟ ಅಂತ. ಇದು ಬರೀ ಮೂರು ಕಿಲೋಮೀಟರ್ ಇದೆ ಇಲ್ಲಿಂದ. ಹಾಗಾದ್ರೆ ತಡೆ ಮಾಡೋದು ಯಾಕೆ, ಹೋಗ್ಬರೋಣ ಬನ್ನಿ. ಓ, ನಾ ಮೂರು ಕಿಲೋಮೀಟರ್ ಅನ್ಕೊಂಡೆ, ಒಂದು ಪಾಯಿಂಟ್ ಒನ್ ಕಿಲೋಮೀಟ್ರು, ಬರೀ ಎರಡೇ ನಿಮಿಷ. ಬನ್ನಿ ಹೋಗೋಣ. ನಮ್ಮ ರಾಮನಗರದಲ್ಲಿ ಒಂದು ಬೆಟ್ಟ ತುಂಬಾ ಫೇಮಸ್ಸು, ಅದ್ ಯಾವ್ದಂದ್ರೆ ರಾಮದೇವ್ರ ಬೆಟ್ಟ. ಆ ಬೆಟ್ಟದಲ್ಲಿ ಬಂದ್ಬಿಟ್ಟು ಶೋಲೆ ಅಂತ ಒಂದು ಹಿಂದಿ ಮೂವಿ ಶೂಟ್ ಮಾಡಿದ್ದಾರೆ. ಆ ಮೂವಿನಲ್ಲಿ ಅಮಿತಾಬ್ ಬಚ್ಚನ್ ಅವರು ಆಕ್ಟ್ ಮಾಡಿದ್ದಾರೆ. ಆಗ ಅವ್ರಿಗೆ ತುಂಬಾ ಇಷ್ಟವಾಗಿರುವಂತ ಒಂದು ಪ್ಲೇಸ್ ನಾನು ಇವಾಗ ತೋರಿಸ್ತೀನಿ. ಅದ್ ಯಾವ್ದಂದ್ರೆ ಇದೇ ಅಂತೆ. ಇದೇ ಮರದ ಕೆಳಗಡೆ ಬಂದು ಕುತ್ಕೊಂಡು ಊಟ ಮಾಡ್ತಿದ್ರಂತೆ ಅಮಿತಾಬ್ ಬಚ್ಚನ್ ಅವರು. ನಾವಿವಾಗ ಹೋಗ್ತಿದೀವಲ್ಲ, ಆ ಬೆಟ್ಟದಲ್ಲೂ ಸಹ ಆ ಮೂವಿನ ಸ್ವಲ್ಪ ಶೂಟಿಂಗ್ ಮಾಡಿದಾರಂತೆ. ಮೊದ್ಲಿಗೆ ಈ ಮಾವಿನ ಮರ ದೊಡ್ಡದಾಗಿತ್ತಂತೆ, ಫುಲ್ ನೆರಳು ಕೊಡ್ತಿತ್ತು. ಇವಾಗ ತುಂಬಾ ವರ್ಷಗಳಾಗೋಯ್ತಲ್ಲ, ಅದಕ್ಕೆ ಸ್ವಲ್ಪ ಒಣಗೋಗಿದೆ. ನಾವಿವತ್ತು ಹತ್ತುತ್ತಿರುವಂತ ಬೆಟ್ಟ ಇದೇ ನೋಡಿ, ಕೋಟೆ ಬೆಟ್ಟ. ಯಪ್ಪ ಯಪ್ಪ ಯಪ್ಪ. ನಮ್ ಗಾಡಿನ ಇಲ್ಲೇ ಹಿಂದೆ ಹಾಕ್ಬಿಟ್ಟು ಈ ದಾರಿಯಲ್ಲಿ ನಾವು ಹಾಗೇ ಹತ್ಕೊಂಡು ಹೋಗ್ಬೇಕು. ಮೊದ್ಲಿಗೆನೆ ದೇವ್ರ ಫೋಟೋಗಳೆಲ್ಲ ಇಕ್ಬಿಟ್ಟವ್ರೆ, ದೊಡ್ಡದು ಆರ್ಚ್ ಥರ ಎಲ್ಲ ಮಾಡ್ಬಿಟ್ಟಿದ್ದಾರೆ. ಈ ಬೆಟ್ಟನ ಈಸಿಯಾಗಿ ಹತ್ಬಿಡ್ಬೋದು, ಹೇಗಂದ್ರೆ ಸ್ಟೆಪ್ಸ್ ಎಲ್ಲ ಮಾಡ್ಬಿಟ್ಟವ್ರೆ, ಆದ್ರಿಂದ ಆರಾಮಾಗಿ ಹತ್ಕೊಂಡು ಹೊಂಟೋಗ್ಬಿಡ್ಬೋದು. ರಾಮನಗರದಲ್ಲಿ ಇರೋ ಕೆಲವು ಬೆಟ್ಟಗಳಲ್ಲಿ ಕನ್ನಡದ ತುಂಬಾ ಮೂವಿಗಳು ಶೂಟಿಂಗ್ ಆಗಿದಾವೆ, ಆದ್ರೆ ಗೊತ್ತೇ ಆಗಲ್ಲ ಮೂವಿ ನೋಡ್ಬೇಕಾರೆ. ಈ ಬೆಟ್ಟದಲ್ಲೂ ಒಂದು ಶೂಟಿಂಗ್ ಆಗಿದೆಯಂತೆ, ಆ ಮೂವಿ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ ನಂಗೂ. ಇಲ್ಲಿಗೆ ಮೆಟ್ಲು ಎಂಡ್ ಆಯ್ತು. ಇಲ್ಲಿಂದ ನಮಗೆ ಈ ಥರ ವ್ಯೂ ಕಾಣಿಸ್ತಿದೆ ನೋಡಿ. ಓಹೋ, ಈ ಬೆಟ್ಟದಲ್ಲಿ ಇರುವಂಥ ಮೆಟ್ಲುಗಳನ್ನ ಒಬ್ರು ಇಂಜಿನಿಯರ್ ಕಟ್ಟಿಸ್ತಾರಂತೆ. ಅದು ಅವರು ಕಟ್ಟಿಸ್ಬೇಕಂತ ಕಟ್ಸಲ್ಲ. ಏನಾಗುತ್ತೆ ಅಂದ್ರೆ ಒಂದಿನ ಅವರು ತುಂಬಾ ದುಡ್ಡನ್ನ ತಗೊಂಡು ಇಲ್ಲಿಂದ ಎಲ್ಲೋ ದೂರ ಹೋಗ್ತಿದ್ರಂತೆ. ಆ ಟೈಮ್ನಲ್ಲಿ ಕಳ್ಳರು ನೋಡ್ಕೊಂಡು ಆ ದುಡ್ಡನ್ನ ಕಳ್ತನ ಮಾಡಕ್ಕೆ ಅಂತ ಬರ್ತಾರಂತೆ. ಅವರು ಭಯದಿಂದ ಈ ಬೆಟ್ಟದ ಹತ್ರ ಬಂದ್ಬಿಟ್ಟು ದೇವ್ರನ್ನ ಜೋರಾಗಿ ಕೂಗ್ಬಿಟ್ಟು ದೇವ್ರೇ ಕಾಪಾಡಪ್ಪ ಅಂತ ಹೇಳ್ತಾರಂತೆ. ಆವಾಗ ದೇವ್ರು ಪ್ರತ್ಯಕ್ಷ ಆಗಿ ಶಂಖ ಮತ್ತೆ ಜಾಕೆಟ್ ಹಿಡ್ಕೊಂಡು ಬರ್ತಾರಲ್ಲ, ಅವ್ರ ವೇಷದಲ್ಲಿ ಬಂದು ದೇವರು ಅವ್ರನ್ನ ಕಾಪಾಡ್ತಾರಂತೆ. ನಾವ್ ಹತ್ಕೊ ಬಂದ್ವಲ್ಲ ಆ ಮೆಟ್ಲುಗಳನ್ನ ಇಂಜಿನಿಯರ್ ಕಟ್ಟಿಸ್ತಾರಂತೆ ನೋಡಿ. ಇಲ್ಲಿರುವಂತ ಲೋಕಲ್ ಜನನೇ ಈ ಒಂದು ಕಥೆನ ಹೇಳಿದ್ ನನ್ಗೆ. ಮತ್ತೆ ಇಲ್ಲಿಂದ ಮೆಟ್ಲು ಸ್ಟಾರ್ಟ್ ಆಗಿದೆ ನೋಡಿ. ಕೆಳಗಡೆ ಒಂದು ಕಲ್ಯಾಣಿ ಇದೆ. ಓ, ಕಲ್ಯಾಣಿಯಲ್ಲಿ ಸ್ವಲ್ಪ ನೀರು ಖಾಲಿ ಆಗಿದೆ. ಈಗ ಬೇಸಿಗೆ ಅಲ್ವಾ, ಬೇಸಿಗೆ ಟೈಮಲ್ಲಿ ಸ್ವಲ್ಪ ನೀರು ಖಾಲಿ ಆಗಿದೆ. ಮಳೆಗಾಲದಲ್ಲಿ ನೀರು ಜಾಸ್ತಿ ಆಗಿರುತ್ತೆ. ಇಲ್ಲಿ ಬೀಳುವಂಥ ಮಳೆ ಎಲ್ಲನೂ ಪೂರ್ತಿ ಅಲ್ಲಿ ಶೇಖರಣೆ ಆಗುತ್ತೆ ಆರಾಮಾಗಿ. ಇವಾಗ ಯಾವುದೋ ಕಾಡಿಗೆ ಬಂದಂಗೆ ಫೀಲ್ ಆಗ್ತೈತೆ ನನಗಂತೂ. ಬೆಟ್ಟಗಳ ಮೇಲೆ ಒಂದು ಕಾಡೇ ಬೆಳೆದ್ಬಿಟ್ಟೈತೆ, ಮಿನಿ ಕಾಡು ಇದಂತೂ. ಇಲ್ಲೆಲ್ಲ ಬೆಂಕಿ ಹತ್ಕೊಬಿಟ್ಟೈತೆ. ಮೋಸ್ಟ್ಲಿ ಇದು ಕಾಡ್ಗಿಚ್ಚಿರ್ಬೇಕೋ ಅಥವಾ ಅವರೇ ಬೆಂಕಿ ಹಾಕ್ಬಿಟ್ಟವ್ರೋ ಗೊತ್ತಿಲ್ಲ. ಇಲ್ಲಿ ಸುಮಾರು ದೂರ ಹಾಗೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದೆ ನಾನು. ಇಲ್ಲಿ ಬಂದರೆ ಇದೊಂದು ರೂಮ್ ಕಾಣಿಸ್ತು ನನಗೆ. ಮೋಸ್ಟ್ಲಿ ಇದು ಒಂದು ಛತ್ರ ಥರ ಇರಬೇಕು. ಇಲ್ಲಿ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನಕ್ಕೆ ಇಲ್ಲೇ ಊಟ ಎಲ್ಲ ತಯಾರು ಮಾಡ್ತಾರೆ ಅನಿಸುತ್ತೆ. ಇಲ್ಲೆಲ್ಲ ನೋಡಿ ಕೋಳಿ ಪುಕ್ಕ ಎಲ್ಲ ಬಿದ್ದಿದೆಯಲ್ಲ, ಹೌದು ನಿಜ, ಇದೇ ಛತ್ರ ಥರ ನೋಡಿ. ಅಲ್ಲೆಲ್ಲ ಕಲ್ಲು ಕಲ್ಲಿಕ್ಕವ್ರೆ. ಇಲ್ಲೇ ಸೌದೆ ಒಲೆಯಲ್ಲಿ ಊಟ ಮಾಡಿಬಿಟ್ಟು ಜನಗಳಿಗೆಲ್ಲ ಪ್ರಸಾದ ಥರ ಕೊಡೋದು ಅನ್ಸುತ್ತೆ. ಚೆನ್ನಾಗಿದೆ ಗುರು ಇಲ್ಲಿ. ನಾನು ಈ ಬೆಟ್ಟನ ಹತ್ಕೊಂಡ್ ಬರೋಷ್ಟೊತ್ತಿಗೆ ಅಂಡ್ಗೈ ನೀರಿಗೆ ಹಾಕ್ಬಿಟ್ಟೆ, ಫುಲ್ಲು ಸುಸ್ತಾಗ್ಬಿಟ್ಟೆ. ಅಂಥದ್ರಲ್ಲಿ ಈ ಒಂದು ಛತ್ರನ ಕಟ್ಟೋಕ್ಕೆ ಸಿಮೆಂಟು, ಮಣ್ಣು ಮತ್ತು ಜಲ್ಲಿ ಅದು ಹೆಂಗೆ ತಂದವರು ಅಪ್ಪ ಇಲ್ಲಿಗೆ, ನನಗೆ ಸುಸ್ತಾಗೋಯ್ತು. ಇದು ತುಂಬ ರೀಸೆಂಟಾಗಿ ಕಟ್ಟಿರೋದು. ನಾವು ಬರೋದೇ ಕಷ್ಟ ಇಲ್ಲಿ, ಇಲ್ಲಿ ಯಾವುದೇ ವೆಹಿಕಲ್ ಬರಲ್ಲ. ಅಂಥದ್ರಲ್ಲಿ ಈ ಸಿಮೆಂಟು, ಜಲ್ಲಿ, ಮಣ್ಣು ಎಲ್ಲ ತಂದ್ಬಿಟ್ಟು ಕಟ್ಟೋರಲ್ಲ ಯಪ್ಪ. ಬನ್ನಿ ಇವಾಗ ಇನ್ನೊಂದು ದೇವಸ್ಥಾನ ಇದೆಯಂತೆ, ದೇವಸ್ಥಾನ ಕಡೆ ಹೋಗೋಣ.
ಇಲ್ಲೊಂದು ದೇವಸ್ಥಾನ ಇರಬೇಕಾಗಿತ್ತು. ದೇವಸ್ಥಾನ ಅದು ಯಾವ ಕಡೆ ಇದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ದೇವಸ್ಥಾನ ನೋಡಿದಿದ್ರೆ ಚೆನ್ನಾಗಿರ್ತಿತ್ತು. ಆ ಕಡೆಯಿಂದ ಈ ಕಡೆ ಬೆಟ್ಟಕ್ಕೆ ಬನ್ನಿ ಅಂತ ಹೇಳಿದ್ರು ಅವರು. ಬಂದೆ ನಾನು, ಇಲ್ಲಿ ದೇವಸ್ಥಾನನೇ ಇಲ್ಲಲ್ಲ. ಆಹಾ, ತಣ್ಣ ಗಾಳಿ ಬರ್ತೈತೆ. ನೀವೇನಾದ್ರೂ ಈ ಬೆಟ್ಟನ ಟ್ರೆಕ್ಕಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಆರಾಮಾಗಿ ಟ್ರೆಕ್ ಮಾಡ್ಬೋದು. ಇದೇನು ಅಷ್ಟೊಂದು ಏನು ದೊಡ್ಡ ಬೆಟ್ಟ ಅಲ್ಲ. ಈ ಬೆಟ್ಟಕ್ಕೆ ನೀವು ಸನ್ರೈಸ್ ಮತ್ತೆ ಸನ್ಸೆಟ್ಟಿಗೆ ಬಂದು ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಎಷ್ಟು ಗಂಟೆ, ಹತ್ತು ನಲ್ವತ್ತೊಂಬತ್ತಾಗ್ತಿದೆ. ಆದ್ರಿಂದ ನೀವು ಒಂದು ಐದೂವರೆ ಆರು ಗಂಟೆ ಹಂಗೆ ಏನಾದರೂ ಬಂದರೆ ಒಳ್ಳೆ ಸನ್ರೈಸ್ ನೋಡಿಕೊಂಡು ಆರಾಮಾಗಿ ಹೋಗ್ಬೋದು. ಇವಾಗ ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ, ದೇವಸ್ಥಾನನ ನೋಡಬೇಕು. ಸುತ್ತ ಕಾಲ್ ಖಾಲಿ ಹೊಡಿತೈತೆ, ಸುತ್ತ ಕಾಲ್ ಖಾಲಿ. ದೇವಸ್ಥಾನ ಯಾವ ಕಡೆ ಇದೆ ಗೊತ್ತೇ ಆಗಲ್ಲ ಗುರು ಇಲ್ಲಿ ಯಾವ್ದೂ. ಈ ಗೋಡೆನ ನೋಡಿ, ಇಲ್ಲೊಂದು ಕಡೆ ಮಾಡಿದ್ದಾರೆ, ಅಲ್ಲೊಂದು ಕಡೆ ಮಾಡಿದ್ದಾರೆ, ಮತ್ತೆ ಇನ್ನೊಂದು ಸ್ವಲ್ಪ ದೂರದಲ್ಲಿ ಮಾಡಿದ್ದಾರೆ. ಇದನ್ನು ಫಾಲೋ ಮಾಡ್ಕೊಂಡು ಬಂದರೆ ಏನೂ ಅರ್ಥನೇ ಆಗಿಲ್ಲ. ಆರ್ಚು ಕಾಣಿಸ್ತಿಲ್ಲ ಇಲ್ಲಿಂದ. ಓ, ಇಲ್ಲೇ ಇದೆ ಗುರು, ಅಲ್ಲಿ ನಮ್ಮ ಗಾಡಿ. ಅಯ್ಯೋ, ಭಯನೇ ಪಟ್ಕೊಬಿಟ್ಟಿದ್ದೆ ನಾನು, ದಾರಿ ಗೊತ್ತಿಲ್ಲದೆ ಹಿಂಗೆ ಹೋಗ್ಬಿಡ್ತಿದ್ದೆ. ನನ್ನ ಪುಣ್ಯಕ್ಕೆ ಇದೇ ಗೋಡೆನ ಇವಾಗ ನಾನು ಫಾಲೋ ಮಾಡ್ಕೊ ಬಂದಿದ್ದಕ್ಕೆ ದಾರಿ ಗೊತ್ತಾಯ್ತು. ಈಗ ನೋಡಿ, ಮೆಟ್ಲು ಈ ಕಡೆನೇ ಇದೆ, ಮೆಟ್ಲು ಹಿಂಗೆ ಇದೆ. ನಾನು ಹಿಂಗಿಂದ ಬರಬೇಕಾಗಿತ್ತು, ಹಿಂಗೆ ನಿಂತ್ಕೊಂಡು. ನಾನು ಏನು ಮಾಡಿದೆ, ಅಲ್ಲಿಂದ ಹಂಗೆ ಹೋಗ್ಬಿಟ್ಟಿದ್ದೀನಿ ನಾನು. ಹಂಗೆ ಹೋಗ್ಬಿಟ್ಟು ಆ ಕಡೆ ಹೋಗ್ಬಿಡ್ತಿದ್ದೆ. ಅದಕ್ಕೆ ದಾರಿನೇ ಇಲ್ವಲ್ಲ ಗುರು, ಇದು ಹೆಂಗಿದು ಕತೆ ಅಂತ ಅನ್ನಿಸ್ತಿತ್ತು. ಸದ್ಯ ಇವಾಗ ದಾರಿ ಸಿಕ್ತು, ಬನ್ನಿ ಕೆಳಗಡೆ ಹೋಗ್ಬಿಡೋಣ. ಈ ಥರ ಗೋಡೆನ ಕಟ್ಟಿರೋ ಉದ್ದೇಶ ಏನಂದರೆ, ಈ ಗೋಡೆ ನೋಡಿ, ಅಲ್ಲೊಂದು ಸ್ವಲ್ಪ ಕಟ್ಟೋರು, ಇಲ್ಲೊಂದು ಸ್ವಲ್ಪ, ಮತ್ತೆ ಅಲ್ಲೊಂದು ಸ್ವಲ್ಪ ಮೇಲ್ಗಡೆ ಹಂಗೆ ಕಟ್ಕೊಂಡು ಹೋಗೋರು. ಯಾಕಂದರೆ ಮಳೆಗಾಲದಲ್ಲಿ ಮಳೆ ನೀರು ಜಾಸ್ತಿ ಬರುತ್ತಲ್ಲ, ಬೆಟ್ಟದ ಮೇಲೆ ಬಿದ್ದಾಗ ಹಿಂಗಿಂದ ನೀರು ಹರ್ಕೊಬಂದು ಇಲ್ಲಿ ಸ್ವಲ್ಪ ತಡೆದು ಹಿಂಗೆ ಹರ್ಕೊಂಡು ಹೋಗಿ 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 ಕಾಲುವೆ ಥರ ಮಾಡಿದರೆ ಅಲ್ಲಿ ನೀರು ಹಂಗೆ ಹರ್ಕೊಂಡು ಹೋಗಿ ಹೋಗಿ ಆ ತೋಟಗಳಿಗೆ ಯೂಸ್ ಮಾಡ್ಕೊತಾರೆ ಅಂತ ಅನಿಸುತ್ತೆ. ಒಳ್ಳೆ ತಲೆ ಉಪಯೋಗಿಸಿರ್ತಾರೆ ಇದ್ರಲ್ಲಿ ಮಾತ್ರ. ಆ ಕಡೆನೂ ಸ್ವಲ್ಪ ಗೋಡೆ ಮಾಡಿದರೆ, ಈ ಕಡೆನೂ ಸ್ವಲ್ಪ ಗೋಡೆ ಮಾಡಿದ್ದಾರೆ. ನೀರು ಸಲೀಸಾಗಿ ಹರ್ಕೊಂಡು ಅಲ್ಲಿಗೆ ಹೋಗಿ ಸೇರ್ಕೊಳ್ಳಿ, ಅಲ್ಲಿಂದ ನಾವು ತೋಟಗಳಿಗೆ ಹಾಕೋಣ ಅಂತ ತಲೆನ ಚೆನ್ನಾಗಿ ಉಪಯೋಗಿಸಿದ್ದಾರೆ. ಫೈನಲ್ ಆಗಿ ಗಾಡಿ ಹತ್ರ ಬಂದು ನಾವು ತಲುಪಿದ್ದೀವಿ. ನನಗಂತೂ ಸಖತ್ ಭಯ ಆಗೋಗಿತ್ತು, ಯಾಕಂದರೆ ನಾವು ಹೋಗಿದ್ದೆ ಒಂದು ರೂಟು, ಬಂದಿದ್ದೆ ಒಂದು ರೂಟು, ಗೊತ್ತೇ ಆಗಿಲ್ಲ. ಆರೋ ಮಾರ್ಕ್ಗಳು ಕರೆಕ್ಟಾಗಿ ಇಲ್ಲಿ ಹಾಕಿಲ್ಲ, ಸ್ವಲ್ಪ ನೋಡಿಕೊಂಡು ನೀವು ಆರಾಮಾಗಿ ಹತ್ಕೊಂಡು ಹೋಗಬೇಕು. ಇದೇ ದಾರಿಯಿಂದ ನೀವು ಆರ್ಚಿಂದ ಒಳಗೆ ಹತ್ಕೊಂಡು ಹೋಗ್ತೀರಾ, ಇದೇ ದಾರಿಯಲ್ಲಿ ಬರಬೇಕು. ನಾನೇನು ಮಾಡಿದೆ ಅಂದರೆ, ಈ ದಾರಿಯಲ್ಲಿ ಹತ್ಕೊಂಡು ಹಂಗೆ ಹೋದೆ, ಮತ್ತು ಇನ್ನೊಂದು ಬೆಟ್ಟಕ್ಕೆ ಹೋದೆ. ಆ ಇನ್ನೊಂದು ಬೆಟ್ಟದಿಂದ ಮತ್ತೆ ಈ ಬೆಟ್ಟಕ್ಕೆ ಬರೋಕ್ಕೆ ಬದಲು ಇನ್ನೊಂದು ಬೆಟ್ಟದಲ್ಲೇ ಹಂಗಿಂದ ಬಂದ್ಬಿಡ್ತಿದ್ದೆ ನಾನು. ಅಲ್ಲಿ ಬರೋಕ್ಕೆ ಜಾಗನೇ ಇಲ್ಲ. ನನಗೆ ಫುಲ್ ಕನ್ಫ್ಯೂಸ್ ಆಗೋಯ್ತು, ಇದೇನಪ್ಪ ಇದು ದಾರಿನೇ ಇಲ್ಲ ಅಂತ. ಮತ್ತೆ ನೋಡಿದ್ರೆ ಸ್ವಲ್ಪ ಕಾಮಾಗಿ ಕುತ್ಕೊಂಡು ಯೋಚನೆ ಮಾಡಿದಾಗ ದಾರಿ ಸದ್ಯಕ್ಕೆ ಕಾಣಿಸ್ತು. ಇವಾಗ ಬಂದು ಕೆಳಗಡೆ ಇಳಿದಿದ್ದೀವಿ. ಬೆಟ್ಟದ ಪಕ್ಕದಲ್ಲೇ ನೋಡಿ ಮಾವಿನ ಮರಗಳು, ಇಲ್ಲೆಲ್ಲ ಮಾವಿನ ಮರಗಳು. ಮಾವಿನ ಹಣ್ಣು ಬಿಟ್ಟಿದ್ಯಾ ಅಂತ ನೋಡ್ತಿದ್ದೀನಿ. ಆವಾಗಲಿಂದ ಒಂದು ಮರದಲ್ಲೂ ಮಾವಿನ ಹಣ್ಣು ಮಾವಿನಕಾಯಿ ಯಾವುದೂ ಬಿಟ್ಟಿಲ್ಲ. ನೀವು ಹಂಗೆ ಕಣ್ಣಾಯಿಸಿ ಎಲ್ಲಾದರೂ ಬಿಟ್ಟಿದ್ಯಾ ಅಂತ ಕಿತ್ಕೊಂಡು ತಿನ್ಬಿಡೋಣ ಹಂಗೆ.
ಓ, ಎಲ್ಲೂ ಬಿಟ್ಟಿಲ್ಲ. ಇವಾಗ ಫೆಬ್ರವರಿ ಅಲ್ವಾ, ಆದ್ರಿಂದ ಮಾವಿನಕಾಯಿ ಇನ್ನೂ ಬಿಟ್ಟಿಲ್ಲ ಅಂತ ಅನ್ಸುತ್ತೆ. ಮಾರ್ಚ್ ಏಪ್ರಿಲ್ಗೆ ಬಿಡ್ಬೋದು ಮೋಸ್ಟ್ಲಿ. ಈ ಬೆಟ್ಟನ ಬಿಡುವಂಥ ಸಮಯ ಇವಾಗ. ಬನ್ನಿ ಮನೆ ಕಡೆ ಹೋಗೋಣ. ಮನೆಗೆ ಹೋಗುವಂಥ ದಾರಿಲಿ ಈ ಬಂಡೆ ಒಂದು ಸ್ವಲ್ಪ ಯೂನಿಕ್ ಆಗಿತ್ತು, ಸ್ಪೆಷಲ್ ಆಗಿದೆ. ಈ ಬಂಡೆನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೀವು. ಹಸುವಿನ ಆಕಾರದಲ್ಲಿತ್ತೆ ಈ ಬಂಡೆ, ಫುಲ್ಲು ನ್ಯಾಚುರಲ್ ಆಗಿ ಹಾಕಿರೋದು. ಇದಕ್ಕೆ ಪೈಂಟ್ ಹಾಕ್ಬಿಟ್ಟು ಜೊತೆಗೆ ಕಬ್ಬಣದ ಕೊಂಬು ಮತ್ತು ಕಬ್ಬಣದ್ದು ಕಿವಿ ಹಾಕೋರೆ, ಸಖತ್ತಾಗಿ ಮಾಡಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.